ಶಾವ್ಗೆ ಉಪ್ಪಿಟ್ಟಿದೆ, ಮತ್ತೆ ಚಟ್ನಿ ಇದೆ, ಸ್ಯಾಂಡ್ವಿಚ್ ಎರಡ್ ತರ ಇದೆ. ಈ ಒಂದು ಜೀವನದಲ್ಲಿ ಎಷ್ಟು ಎಚ್ಚರಿಕೆಯಿಂದ ಇದ್ರೂನು ಸಾಲದು. ಅವಾಗ ಅವಾಗ ಸ್ವಲ್ಪ ನೀರ್ ಸ್ಪ್ರಿಂಕಲ್ ಮಾಡಿದ್ರೆ ಈ ರೀತಿ ಚೆನ್ನಾಗಿ ಮೊಳಕೆ ಕಾಳು ರೆಡಿ ಆಗ್ಬಿಡುತ್ತೆ. ಸ್ನೇಹಿತರೆ, welcome back to my YouTube channel. ನೀವು ನೋಡ್ತಾ ಇರೋ Positive Vibes Karnataka YouTube channel. ನಾನು ನಿಮ್ಮ Chaitra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಸ್ನೇಹಿತರೆ, ಇವತ್ತಿನ ವಿಡಿಯೋ ತುಂಬಾನೇ ಯೂಸ್ಫುಲ್ ಅಂತ ಹೇಳಬಹುದು. ಯಾಕಂತಂದ್ರೆ ನಾವು ಪ್ರತಿಯೊಬ್ರು ಕೂಡ ಮನುಷ್ಯರು ಒಂದು ಸುರಕ್ಷಿತವಾದ ಜೀವನವನ್ನ ಜೀವಿಸ್ಬೇಕು ಅಂತ ಹೋರಾಡ್ತಾ ಇರ್ತೀವಿ, ಒಂದು ಸೇಫ್ಟಿನ ಬಯಸ್ತಾ ಇರ್ತೀವಿ ಅಲ್ವಾ? ಸೊ ಈ ಒಂದು ಸುರಕ್ಷಿತವಾದ ಜೀವನಕ್ಕೆ ಆ ನಮ್ಮ ಜೀವನ ಕಲಿಸುವಂತಹ ಪಾಠಗಳನ್ನ, ದಿನನಿತ್ಯದ ಪಾಠಗಳನ್ನ ಕಲಿಯೋದು, ಅದನ್ನ ಒಂದ್ ರೀತಿ ಅಬ್ಸರ್ವ್ ಮಾಡಿ ಆ ಒಂದು ಪಾಠಗಳನ್ನ ಅಳವಡಿಸ್ಕೊಳ್ಳುವಂಥದ್ದು ನಮ್ಮ ಜೀವನದಲ್ಲಿ ತುಂಬಾನೇ ಮುಖ್ಯ ಆಗುತ್ತೆ. ಸೊ ಈ ಒಂದು ಜೀವನದಲ್ಲಿ ಎಷ್ಟು ಎಚ್ಚರಿಕೆಯಿಂದ ಇದ್ರೂನು ಸಾಲದು. ಯಾಕಂತಂದ್ರೆ ಇವತ್ತಿನ ಈ ಒಂದು ಕಲಿಯುಗದಲ್ಲಿ ನಾವು ಏನೋ ತಪ್ಪು ಮಾಡ್ದಿರ ನಮ್ಮ ಒಂದು ಹಾದಿನಲ್ಲಿ, ನಮ್ಮ ಒಂದು ಆ ಲೈಫಲ್ಲಿ ಆ ನಡ್ಕೊಂಡು ಹೋಗ್ತಾ ಇದ್ರು ಕೂಡ, ಯಾರಿಗೂ ತೊಂದ್ರೆ ಕೊಡ್ದಿರ ನಡ್ಕೊಂಡು ಹೋಗ್ತಾ ಇದ್ರು ಕೂಡ ನಮ್ಗೆ ಸಾಕಷ್ಟು ತೊಂದರೆಗಳು ಆಗುವಂತಹ ಸಾಧ್ಯತೆಗಳೇ ಹೆಚ್ಚಿರತ್ತೆ. ಅಂತದ್ರಲ್ಲಿ ನಮ್ಗೆ ಗೊತ್ತಿಲ್ದಿರ ಏನಾದ್ರೂ ತಪ್ಪಾದ್ರೂ ಕೂಡ ತುಂಬಾನೇ ತೊಂದರೆ ಆಗುವಂತಹ ಚಾನ್ಸ್ ಇರುತ್ತೆ. ನಾವು ತಪ್ಪು ಮಾಡಿಲ್ಲ ಅಂತ ಅಂದ್ರೂ ಕೂಡ ತೊಂದರೆಗಳಾಗುವಂತಹ ಚಾನ್ಸ್ ಜಾಸ್ತಿ ಇರತ್ತೆ. ಆ ಸೊ ಹಾಗಾಗಿ ಎಷ್ಟು ಎಚ್ಚರಿಕೆಯಿಂದ ಇರ್ತೀವೋ ಅಷ್ಟು ತುಂಬಾನೇ ಒಳ್ಳೇದು. ಸೊ ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ಕಲಿತಂತ ಪಾಠಗಳು ಅಂದ್ರೆ ಈ ಒಂದು ಎರಡು ದಿವಸದಲ್ಲಿ ಏನ್ ಪಾಠಗಳನ್ನ ಕಲಿತೆ, ಆ ಈ ಒಂದು ಇಂಟರ್ವ್ಯೂ ಇತ್ತು ಅಂತ ಹೇಳ್ದೆ ಅಲ್ವಾ? ಸೊ ಇಂಟರ್ವ್ಯೂ ಇತ್ತು ಅಂತ ಅನ್ಕೊಂಡ್ ಹೋದೆ, ಬಟ್ ಅಲ್ಲಿ ಒಂದು ಬೇರೆನೆ ರೀತಿ ಸನ್ನಿವೇಶ ಇತ್ತು. ಸೊ ನನ್ನ ಅನಿಸಿಕೆ ಅಭಿಪ್ರಾಯಗಳೇನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಜೊತೆಗೆ ಹೀಲಿಂಗ್ ಟಿಪ್ಸ್ಗಳು. ಈ ಒಂದು ನಾರ್ಸಿಸಿಸಮ್ ರಿಕವರಿ ಹೀಲಿಂಗ್ ಜರ್ನಿನಲ್ಲಿ ನಮ್ಮ ಒಂದು ದಿನನಿತ್ಯದ ಒಂದು ಆಗು ಹೋಗುಗಳನ್ನ ನಾವು ಅಬ್ಸರ್ವ್ ಮಾಡ್ಬೇಕಾಗತ್ತೆ, ಅದರಿಂದ ಕಲಿಬೇಕಾಗತ್ತೆ, ಆಯ್ತಾ? ಸೊ ನನ್ನ ಹೀಲಿಂಗ್ ಜರ್ನಿನ ನಿಮ್ಗೆ ಶೇರ್ ಮಾಡ್ತಾ ಇದ್ರೆ ನನ್ಗೂ ಕೂಡ ಒಂದ್ ರೀತಿ ಹೀಲಿಂಗ್ ಆಗತ್ತೆ, ಜೊತೆಗೆ ನಿಮ್ಗೂ ಕೂಡ ಕೆಲವೊಂದಷ್ಟು ಟಿಪ್ಸ್ಗಳು ಸಿಗುತ್ತೆ. ನೀವು ಕೂಡ ಟಾಕ್ಸಿಕ್ ರಿಲೇಶನ್ಶಿಪ್ ನಲ್ಲಿ ಬಳಲ್ತಾ ಇದ್ರೆ ಅಥವಾ ಅದರಿಂದ ಹೊರಗ್ ಬಂದಿದ್ರೆ, ಆ ಒಬ್ರೇ ಏನಾದ್ರು ಜೀವನ ನಡೆಸ್ತಿದ್ರೆ ಯಾವ ರೀತಿ ಕೇರ್ಫುಲ್ ಆಗಿರ್ಬೇಕು, ಯಾವ ರೀತಿ ಡಿಸಿಷನ್ಸ್ ಗಳನ್ನ ತಗೊಳ್ಬೇಕು, ಯಾವ ರೀತಿ ನಮ್ಮ ಒಂದು ಸೇಫ್ಟಿನ ನಾವು ಕಾಪಾಡ್ಕೊಳ್ಬೇಕು ಪ್ರತಿಯೊಂದು ಡಿಸಿಷನ್ಸ್ ತಗೊಳ್ಳುವಾಗ ಅನ್ನೋದನ್ನ ನೋಡ್ತಾ ಹೋಗೋಣ. ಜೊತೆಗೆ ನನ್ನ ಒಂದು ಡೈಲಿ ಹೀಲಿಂಗ್ ವ್ಲಾಗ್ಸ್, ನಾನ್ ಏನೇನ್ ನನ್ನ ದಿನಚರಿ ಹೇಗಿರುತ್ತೆ, ಇವಾಗ ನನ್ಗೆ ಹಸುವಾಗ್ತಿದೆ ಏನ್ ತಿಂತೀನಿ, ಜೊತೆಗೆ ನಿಮ್ಗೆ ಹೀಲಿಂಗ್ ಟಿಪ್ಸ್ಗಳು ಏನ್ ಕೊಡ್ತೀನಿ, ಮತ್ತೆ ಅಲ್ಲಿ ಆ ಏನು ಇಂಟರ್ವ್ಯೂ ಅಂತ ಹೋಗಿದ್ನಲ್ಲ, ಅಲ್ಲಿ ಏನೇನಾಯ್ತು, ಅಲ್ಲಿ ಕೆಲವೊಂದು ಕ್ಲಿಪ್ಪಿಂಗ್ಗಳು ತಗೊಂಡಿದ್ದೆ, ಆ ಒಂದು ಕ್ಲಿಪ್ಪಿಂಗ್ಗಳಾಗಿರ್ಬೋದು, ಮತ್ತೆ ನಾನು ಏನ್ ಪಾಠ ಕಲಿತೆ ಅದೆಲ್ಲವನ್ನೂ ಕೂಡ ತಿಳಿಸ್ಕೊಡ್ತೀನಿ. ಸೊ ಇಂಟ್ರೆಸ್ಟಿಂಗ್ ಆಗಿರುತ್ತೆ ವಿಡಿಯೋಸು, ನೋಡ್ತಾ ಹೋಗಿ. ಜೊತೆಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯನ ಖಂಡಿತವಾಗ್ಲೂ ತಿಳಿಸಿ. ಯಾಕಂತಂದ್ರೆ ಈ ಒಂದು ಹೀಲಿಂಗ್ ಜರ್ನಿನಲ್ಲಿ ಆ ನಿಮ್ಗೋಸ್ಕರನೇ ನಾನು ವಿಡಿಯೋಸ್ಗಳು ಮಾಡ್ತಿರೋದು, ಜೊತೆಗೆ ನನಗೋಸ್ಕರ, ನಿಮ್ಗೋಸ್ಕರ ಮಾತ್ರ ಅಂತ ನಾನು ಹೇಳೋದಿಲ್ಲ, ನನಗೋಸ್ಕರ ನನ್ನ ಒಂದು ಹೀಲಿಂಗ್ ಜರ್ನಿಗೂ ಹೆಲ್ಪ್ ಆಗುತ್ತೆ ನಾನು ಶೇರ್ ಮಾಡ್ತಾ ಇದ್ರೆ. ಜೊತೆಗೆ ನಿಮ್ ನೀವು ಕೂಡ ತಿಳಿಸಿ ನಿಮ್ಗೆ ಯಾವ ತರ ಒಂದು ಸಿಚುವೇಶನ್ಸ್ ನಲ್ಲಿ ನೀವಿದ್ದೀರೋ ನನಗೆ ಗೊತ್ತಿಲ್ಲ, ಆದ್ರೆ ಯಾವ ತರ ಹೀಲಿಂಗ್ ವಿಡಿಯೋಸ್ ಬೇಕು ನಿಮ್ಗೆ, ಆ ಏನಾದ್ರೂ ಡೌಟ್ಸ್ ಇದ್ರೆ, ಏನಾದ್ರೂ ಏನಾದ್ರೂ ನಿಮ್ಗೆ ಪ್ರಶ್ನೆಗಳಿತ್ತು ಅಂತಂದ್ರೆ ಕಾಮೆಂಟ್ ಮೂಲಕ ತಿಳಿಸಿ. ನಿನ್ ನನ್ಗೆ ಈ ರೀತಿ ವಿಡಿಯೋಸ್ಗಳು ಬೇಕು ಅಂತ ತಿಳಿಸಿ ಖಂಡಿತವಾಗ್ಲು. ಅಂದ್ರೆ ಈ ಒಂದು ಹೀಲಿಂಗ್ ಜರ್ನಿಗೆ ರಿಲೇಟ್ ಆಗಿರುವಂತಹ ವಿಡಿಯೋಸ್ಗಳು ನನ್ನ ಚಾನಲ್ ಅಲ್ಲಿ ಬರ್ತಾ ಹೋಗುತ್ತೆ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ಗಳನ್ನ ನೋಡ್ತಾ ಬನ್ನಿ. ಈಗ ಟೈಮ್ ಬಂದು ಹತ್ತುವರೆ ಆಗಿದೆ ನೋಡಿ. ಕೆಲವೊಮ್ಮೆ ಈ ರೀತಿ ಹತ್ತುವರೆಗೆನೆ ನನ್ಗೆ ಹಸುವಾಗೋದಕ್ಕೆ ಶುರು ಆಗುತ್ತೆ, ಕೆಲವೊಮ್ಮೆ ಹನ್ನೆರಡು ಗಂಟೆ ಹನ್ನೆರಡುವರೆ ಆದ್ರೂ ನನ್ಗೇನು ಹಸುವಾಗೋದಿಲ್ಲ. ಈ ರೀತಿ ನಮ್ಗೆ ಹಸುವಾದಾಗ ತಿಂದ್ರೆ ಒಳ್ಳೇದು. ಅಂದ್ರೆ ತುಂಬಾ ಹಸುವಾಗೋವರೆಗೂ ಬಿಡಬಾರ್ದು, ಸ್ವಲ್ಪ ಏನು ಹಸುವು ಅನ್ಸ್ತಾ ಇದೆ ಅಂತ ಅನ್ನುವಾಗ ತಿನ್ನುವಂಥದ್ದು. ಸೊ ಏನು ಹಸುವಿಲ್ಲ ಅಂತಂದ್ರೆ ಬೆಳಗ್ಗೆ ನಾವು ಒಂದ್ ಹನ್ನೊಂದು ಗಂಟೆವರೆಗೂ ತಿಂದಿರ ಇದ್ರೂ ಕೂಡ ನಡೆಯುತ್ತೆ ಆರಾಮಾಗಿ, ಹಾಗೆ ಇದ್ರೆ ಇನ್ನೂ ಒಳ್ಳೇದು ದೇಹಕ್ಕೆ. ಸೊ ಈಗ ನಾನು ಒಂದ್ ಸ್ವಲ್ಪ ಫ್ರೂಟ್ಸ್ ಇದೆ, ಅಂದ್ರೆ ಬಾಳೆಹಣ್ಣು ಮತ್ತೆ ಡ್ರೈ ಫ್ರೂಟ್ಸ್ ಅಷ್ಟೇ, ಬೇರೆ ಏನು ಫ್ರೂಟ್ ಇಲ್ಲ. ಬಾಳೆಹಣ್ಣಿದೆ, ಡ್ರೈ ಫ್ರೂಟ್ಸ್ ಇದೆ, ಅದನ್ನ ನಾನು ರೆಡಿ ಮಾಡ್ಕೊಳ್ತೀನಿ. ಜೊತೆಗೆ ಸ್ಪ್ರೌಟ್ಸ್ ಮಾಡಿ ಇಟ್ಟಿದ್ದೀನಿ. I mean ready ಆಗಿದೆ, ಸ್ಪ್ರೌಟ್ಸ್ ಪ್ರಿಪೇರ್ ಆಗಿದೆ, ನೆನ್ಸಿಟ್ಟಿದ್ದಲ್ವಾ ಕಾಳುಗಳು, ಅದೆಲ್ಲವೂ ಕೂಡ ಸ್ಪ್ರೌಟ್ಸ್ ಆಗಿದೆ ಈಗ. ಸೊ ಅದನ್ನ ತಿಂತೀನಿ. ಆ ಜೊತೆಗೆ ಬ್ರೆಡ್ ತಿನ್ಬೇಕನ್ಸಿದ್ರೆ ಅದು ಕೂಡ ಹಾಕೊಳ್ತೀನಿ. ಒಂದ್ ಸ್ವಲ್ಪ ಬ್ರೆಡ್ ಇದೆ, ಮತ್ತೆ ಬನ್ ಇನ್ನು ಎರಡು ಬನ್ ಇದೆ. ಸೊ ಗ್ಯಾಸ್ ಬಂದಿದೆ ಸಿಲಿಂಡರು. ಸೊ ನಾನು ಈ ವಿಡಿಯೋ ಆದ್ಮೇಲೆ ಅಪ್ಲೋಡ್ ಮಾಡ್ತೀನ ಅಥವಾ ಇದಕ್ಕೆ ಮುಂಚೆ ಮಾಡ್ತೀನ ಗೊತ್ತಿಲ್ಲ. ನಿನ್ನೆ ಮೊನ್ನೆ ಎಲ್ಲ ಮುದ್ದೆ ಮಾಡ್ಕೊಂಡಿದ್ದೆ. ಸೊ ಖುಷಿ ಆಯ್ತು, <laughs> ಎಷ್ಟು ದಿವಸ ಆಗ್ಬಿಟ್ಟಿತ್ತು ಮುದ್ದೆ ಮಾಡ್ಕೊಂಡು, ಮನೆಯಲ್ಲಿ ಮುದ್ದೆ ಮಾಡ್ಕೊಂಡು ಮೊಸರು ಜೊತೆ ತಿಂದೆ, ತುಂಬಾ ಚೆನ್ನಾಗಾಯ್ತು. ಮೊಸ್ ಅಂದ್ರೆ ಸಾರು ಹುಳಿ ಎಲ್ಲ ಮಾಡ್ತೀನಿ, ಬಟ್ ನನ್ಗೆ ಬೇಗ ಆಗ್ಬೇಕು ಅಂತೇಳಿ ಮೊಸರು ಜೊತೆ ತಿಂದಿದ್ದೆ ನಿನ್ನೆ ಮೊನ್ನೆ ಎಲ್ಲ. ಸೊ ಪಲ್ಯಗಳು ಮಾಡ್ಕೊಂಡಿದ್ದೆ, ತೊಂಡೆಕಾಯಿ ಪಲ್ಯ ಮತ್ತೆ ಎಲೆಕೋಸ್ ಪಲ್ಯ. ಸೊ ನೋಡಿ, ಈ ವಿಡಿಯೋ ಆದ್ಮೇಲೆ ಹಾಕ್ತೀನ ಅಥವಾ ಇದಕ್ ಮುಂಚೆ ಹಾಕಿರ್ತೀನ, ಚೆಕ್ ಮಾಡಿ. ಸೊ ಹೀಗೆ ನನ್ನ ಒಂದು ವಿಡಿಯೋಸ್ ವ್ಲಾಗ್ಸ್ ಇರುತ್ತೆ, ಜೊತೆಗೆ ಹೀಲಿಂಗ್ ಟಿಪ್ಸ್. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ವಿಡಿಯೋ ಇಷ್ಟು ಲೆಂತಿ ಆಗ್ಬಿಡ್ತು ಇವಾಗ್ಲೇನೆ. ಸೊ ಎನಿವೇಸ್, ಈಗ ಏನ್ ತಿಂತೀನಿ ತೋರಿಸ್ತೀನಿ ಬನ್ನಿ. ಎಸ್, ಸ್ಪ್ರೌಟ್ಸ್ ನೋಡಿ ಚೆನ್ನಾಗಾಗಿದೆ, ತುಂಬಾ ಚೆನ್ನಾಗಾಗಿದೆ. ಈ ರೀತಿ ಈ ಒಂದು ಏನು ಜರಡಿ ಹಿಡಿಯೋದ್ರಲ್ಲಿ ಇಟ್ಬಿಟ್ಟಿದ್ದೆ, ಒಂದು ತಟ್ಟೆನ ಕೆಳಗಿಟ್ರೆ ನೀರೆಲ್ಲ ಇಳ್ಕೊಳ್ಳುತ್ತೆ. ಸೊ ನಾನು ರಾತ್ರಿ ಕೂಡ ನೀರ್ ಸ್ವಲ್ಪ ಸ್ಪ್ರಿಂಕಲ್ ಮಾಡಿದ್ದೆ. ಅವಾಗ ಅವಾಗ ಸ್ವಲ್ಪ ನೀರ್ ಸ್ಪ್ರಿಂಕಲ್ ಮಾಡಿದ್ರೆ ಈ ರೀತಿ ಚೆನ್ನಾಗಿ ಮೊಳಕೆ ಕಾಳು ರೆಡಿ ಆಗ್ಬಿಡುತ್ತೆ. ನಾವು ಸಲಾಡ್ಸ್ ಜೊತೆ ಎಲ್ಲ ತಿನ್ಬೋದು. ಬ್ಲರ್ ಆಗಿ ಬರ್ತಾ ಇದೆ ಯಾಕೋ ವಿಡಿಯೋ. ಹ್ಮ್ ಎಸ್, ಚೆನ್ನಾಗಾಗಿದೆ. ಇದೊಂದ್ ಸ್ವಲ್ಪ ಹಾಕೊಳ್ತೀನಿ ಇವಾಗ ತಿನ್ನೋದಕ್ಕೆ. ಸೊ ಒಂದ್ ಸ್ವಲ್ಪ ನಾನು ಬೇರೆ ಪಾತ್ರೆಗೆ ಹಾಕಿ ಸ್ವಲ್ಪ ತೊಳೆದು ತಿಂತೀನಿ, ಯಾಕಂದ್ರೆ ಒಂದ್ ಸ್ವಲ್ಪ ಯಾಕೋ ಒಂದ್ ರೀತಿ ಸ್ಟಿಕ್ಕಿ ಸ್ಟಿಕ್ಕಿ ಫೀಲ್ ಆಗುತ್ತೆ. ಅಂದ್ರೆ ಚೆನ್ನಾಗೇ ಇದೆ, ಫ್ರೆಶ್ ಆಗಿದೆ. ಬಟ್ ಆದ್ರೂ ಕೂಡ ಒಂದ್ಸತಿ ತೊಳೆದ್ರೆ ಚೆನ್ನಾಗಿರುತ್ತೆ. ಅಂದ್ರೆ ಇಷ್ಟು ತೊಳೆಯಲ್ಲ, ಈಗ ಒಂದ್ ಸ್ವಲ್ಪ ತಗೊಂಡು ತೊಳೆದು ತಿಂತೀನಿ. ಸೊ ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಇದೆ, ಹಸು ಆದ್ರೆ ಅಂತ ಹೇಳಿ ಇದು ಅದೇ ಹೇಳಿದ್ನಲ್ಲ, ರಿಲಯನ್ಸ್ ಅಲ್ಲಿ ಒಬ್ರು ಸ್ಟಾಲ್ ಇಟ್ಕೊಂಡಿರು ತಗೊಳ್ಳಿ ಅಂತಂದ್ರು ಅಂತ ಹೇಳಿ ತಗೊಂಡಿದ್ದೆ ಅಂತ. ಸೊ ಅದೊಂದು ಬೇಕಾದ್ರೆ ಹಸುವ ಆದ್ರೆ ತಿನ್ನೋಣ ಅಂತ. ಸೊ ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿದೆ. ಸೊ ಹಾಗಾಗಿ ಇದನ್ನು ಒಂದ್ ಸ್ವಲ್ಪ ಹಾಕೊಳ್ತೀನಿ, ನೋಡ್ತೀನಿ. ಒಂದ್ ಬಾಳೆಹಣ್ಣು ಸಾಕಾಗ್ಬೋದು. ಬೇರೆ ಸೌತೆಕಾಯಿ, ಕ್ಯಾರೆಟು ಮತ್ತೆ ಟೊಮೆಟೊ ಎಲ್ಲ ಹಾಕೊಳ್ಳೋದಾ ಅಥವಾ ಈ ಎರಡು ಬಾಳೆಹಣ್ಣೆ ತಿನ್ನೋದಾ ನೋಡ್ತೀನಿ. ಎರಡು ಬಾಳೆಹಣ್ಣೆ ತಿನ್ಬಿಡ್ತೀನಿ, ಇಲ್ಲಾಂದ್ರೆ ಅಡುಗೆಗೆ ಏನಕ್ಕಾದ್ರೂ ಯೂಸ್ ಮಾಡ್ತೀನಿ ಟೊಮೆಟೊ ಎಲ್ಲ. ಸೊ ಅದ್ ಬಿಟ್ರೆ ಇಲ್ಲಿ ಒಂದೇ ಒಂದ್ ಸಪೋಟ ಇದೆ, ಮೂರಿತ್ತು. ಈ ತರ ಇರುತ್ತೆ ನೋಡಿ ಕಂಪಾರ್ಟ್ಮೆಂಟ್ಸ್. ಮೂರಿತ್ತಾಯ್ತಾ? ಹಾ, ಈ ತರ ಮೂರಿತ್ತು. ಸೊ ಎರಡು ತಿಂದೆ, ಇನ್ನು ಒಂದಿದೆ, ಸ್ವಲ್ಪ ಹಣ್ಣಾಗಿದೆ, ಇದನ್ನು ಇವಾಗ ಕಟ್ ಮಾಡ್ಕೊಳ್ತೇನೆ. ಸೊ ಬ್ರೆಡ್ ಮತ್ತೆ ಬನ್ನು ಕೂಡ ಇದೆ, ಅಲ್ಲೇ ರೂಮಲ್ಲಿ ಇಟ್ಟಿದ್ದೀನಿ. ರಾತ್ರಿ ಹಸುವಾದ್ರೆ ತಿನ್ನೋಕ್ಕಾಗುತ್ತೆ ಅಂತ ಅಲ್ಲಿ ತಗೊಂಡು ಹೋಗಿದ್ದೆ. ಸೊ ಅದನ್ನು ಒಂದ್ ಸ್ವಲ್ಪ ಇದೆ, ನೋಡೋಣ ಇವಾಗ ಹಾಕೊಳ್ತೀನಿ ತಟ್ಟೆಗೆಲ್ಲ. ಫಸ್ಟ್ಗೆ ಬಾಳೆಹಣ್ಣು ತೆಕ್ಕೊಳ್ತಾ ಇದೀನಿ, ನೋಡೋಣ. ಇದೇ ತುಂಬಾ ಹಣ್ಣಾಗಿದೆ, ಎರಡ್ ಬಾಳೆಹಣ್ಣು ತಿನ್ನೋಣ ಅಂತ ಹೇಳಿ. ಸೊ ಇನ್ನು ನಾಲ್ಕಿರುತ್ತೆ, ಬಟ್ ತುಂಬಾ ಹಣ್ಣಾಗಿದೆ ಇವತ್ತು. ಇದೇ ಪ್ರಾಬ್ಲಮ್ ಸ್ನೇಹಿತರೆ, ಬಾಳೆಹಣ್ಣು ತಗೊಂಡ್ರೆ ಇಲ್ಲ ತುಂಬಾ ಕಾಯಿ ಇರುತ್ತೆ, ಇಲ್ಲ ತುಂಬಾ ಹಣ್ಣಾಗ್ಬಿಡುತ್ತೆ, ಒಟ್ಟೊಟ್ಟಿಗೆ ಹಣ್ಣಾಗ್ಬಿಡುತ್ತೆ, ತಿನ್ನಕ್ಕಾಗಲ್ಲ. ಸೊ ಅದೇ ಪ್ರಾಬ್ಲಮ್. ಸೊ ಇವಾಗ ಫಸ್ಟ್ಗೆ ಬಾಳೆಹಣ್ಣು ಮತ್ತೆ ಡ್ರೈ ಫ್ರೂಟ್ಸ್ ಹಾಕೊಳ್ತೀನಿ. ಮತ್ತೆ ಒಂದ್ ಬನ್ನು ತಿನ್ಬೋದು, ಬಟ್ ಬಾಳೆಹಣ್ಣು ಇದೆಯಲ್ವಾ, ಬೇಕನ್ಸದ್ರೆ ತಿಂತೀನಿ. ಫಸ್ಟ್ ಬಾಳೆಹಣ್ಣು ಮತ್ತೆ ಡ್ರೈ ಫ್ರೂಟ್ಸ್ ಹಾಕೊಳ್ಳೋಣ. ಇನ್ನು ಸಪೋಟ ಬೇರೆ ಇದೆ ಅಲ್ವಾ, ಹಾಗಾಗಿ ಬಂದ್ ತಿನ್ಬೇಕಾ ಬೇಡವಾ ನೋಡ್ಕೊಂಡು ಸಪೋಟ ಬಂದಿದೆ, ತೊಳ್ಕೊಳ್ತೀನಿ ಈಗ ಇದನ್ನ. ಸಿಪ್ಪೆ ಬಿಡಿಸ್ತೀನಿ, ಬಟ್ ಆದ್ರೂ ಕೂಡ ತೊಳೆಯೋದು ಚೆನ್ನಾಗಿರುತ್ತೆ ಅಂತ. ಒಂದ್ಸತಿ ತೊಳೆದ್ರೆ ಸಮಾಧಾನ ಅಲ್ವಾ. ಸೊ ಸಪೋಟ ಇವಾಗ ಸಿಪ್ಪೆ ಬಿಡಿಸಿ ಬರುವಷ್ಟರಲ್ಲಿ ನೀವು ನೋಡ್ಕೊಂಡ್ ಬನ್ನಿ. ನಾನು ಮೊನ್ನೆ ಹೋಗಿದ್ದೆ ಅಂತ ಹೇಳಿದ್ದೆ ಅಲ್ವಾ, ಆ ವಿಡಿಯೋ ಹಾಕ್ತೀನಿ, ನೋಡ್ಕೊಂಡು ಬನ್ನಿ, ಮತ್ತೆ ಸಿಗ್ತೀನಿ.
ಇಂಟರ್ವ್ಯೂ ಇರುತ್ತೆ ಅನ್ಕೊಂಡು ನಾನು ರೆಸ್ಯೂಮು, ಸರ್ಟಿಫಿಕೇಟ್ಸ್ ಎಲ್ಲ ರೆಡಿಯಾಗಿ ಇಟ್ಕೊಂಡು ಹೋದೆ. ಅಲ್ಲಿ ನೋಡಿದ್ರೆ welcome drink ಅಂತ ಹೇಳಿ ಒಬ್ರು welcome ಮಾಡಿ ಡ್ರಿಂಕ್ ತಗೊಳ್ಳಿ ಅಂತ ಹೇಳಿ ಕೊಟ್ರು. ಸೊ ಅವರಷ್ಟು ಹೇಳುವಾಗ ಇಲ್ಲ ಅಂತಾನು ಹೇಳಕ್ಕಾಗ್ಲಿಲ್ಲ, ಕುಡ್ದು ಒಳಗಡೆ ಹೋದೆ. ಅವರು ತುಂಬಾ ಚೆನ್ನಾಗಿ welcome ಮಾಡಿದ್ರು ಕೂಡ. ಸೊ ಅದ್ರ ಜೊತೆಗೆ ಒಂದು ಫಾರ್ಮ್ ಕೊಟ್ರು, ಅದನ್ನ ಫಿಲ್ ಮಾಡಿದೆ. ನನ್ನ ಹೆಸರು ಮತ್ತೆ ಬೇರೆ ಡೀಟೇಲ್ಸ್ ಗಳೆಲ್ಲ ಬರೆದು ಆ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಸೊ ನನ್ನ ಹೆಸರನ್ನು ಕೂಡ ಬರೆದು ಕೊಟ್ಟೆ ಆಕ್ಚುಲಿ. ಸೊ ಹೇಳ್ಬೇಕು ಅಂತಂದ್ರೆ ನಾನ್ ಅನ್ಕೊಂಡಿದ್ ರೀತಿ ಇಂಟರ್ವ್ಯೂ ಇರ್ಲಿಲ್ಲ, ಅಲ್ಲಿ ಒಂದು ಮೀಟಿಂಗ್ ತರ ಇತ್ತು. ಸೊ ಈ ರೀತಿ ಆಗ್ಬಿಡುತ್ತೆ ಸ್ನೇಹಿತರೆ, ನಾವು ಅನ್ಕೊಳ್ಳೋದೇ ಒಂದು, ಆಗೋದೇ ಒಂದು. ಸೊ ರಿಜಿಸ್ಟ್ರೇಷನ್ ಫಾರ್ಮ್ ಜೊತೆಗೆ ಕೆಲವೊಂದು ಸರ್ಟಿಫಿಕೇಟ್ಸ್ ಕೂಡ ತಗೊಂಡ್ರು. ಯಾವ್ದು ಬೇಕೋ ಅದನ್ನ ಮಾತ್ರ ಅವರು ತಗೊಂಡು, ಮಿಕ್ಕಿದ್ದು ಯಾವ್ದು ಬೇಡ, ಬೇಕಾದ್ರೆ ಹೇಳ್ತೀವಿ ಅಂತ ಹೇಳಿದ್ರು. ಸೊ ನಾನು ಕೂಡ ಕೊಟ್ಟೆ.
ಸೊ ಸಪೋಟ ಬಿಡಿಸಿ ಆಯ್ತು. ಈಗ ಬಾಳೆಹಣ್ಣನ್ನ ಹಾಕೊಳ್ತೀನಿ. ಸಿಪ್ಪೆ ತೆಗೆದು ಹಣ್ಣಾಗಿದೆ ಚೆನ್ನಾಗಿ, ತುಂಬಾ ಹಣ್ಣಾದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಹಣ್ಣಾದ್ರೆ ಚೆನ್ನಾಗಿರುತ್ತೆ. ಆಕ್ಚುಲಿ ಸ್ಮೂದಿ ಮಾಡ್ಬೋದು. ಆನ್ ಇದೆಯಾ ನೋಡ್ಕೊಂಡ್ರೆ, ಏನೋ ಆಚೆ ಡಿಸ್ಟರ್ಬೆನ್ಸ್. ಸ್ಮೂದಿ ಮಾಡ್ಕೊಳ್ಬೋದು, ಬಟ್ ನಾನಿವಾಗ ಹಾಲು ಏನು ಯೂಸ್ ಮಾಡ್ತಾ ಇಲ್ಲ, ಬರೀ ಬಾಳೆಹಣ್ಣು ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ರೆಗ್ಯುಲರ್ ಆಗಿ ಹಾಲು ನಾನು ಯೂಸ್ ಮಾಡೋದಿಲ್ಲ, ಆಯ್ತಾ. ಸೋಯಾ ಹಾಲು ಮನೇಲೆ ಮಾಡಿದ್ದೆ, ಮತ್ತೆ ಮಾಡ್ಕೊಳ್ಬೇಕು, ನೋಡೋಣ. ಇವತ್ತು ನೆನೆಸ್ತೀನಿ ಸೋಯಾ ಬೀನ್ಸ್ನ. ಸೋಯಾದು ಹಾಲು ಹೇಗ್ ಮಾಡೋದು ಅಂತ ನನ್ನ ಚಾನಲ್ ಅಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಚೆಕ್ ಮಾಡಿ ನೋಡೋಣ. ಆದ್ರೆ ಇವತ್ತು ನೆನೆಸ್ಬಿಟ್ಟು ನಾಳೆ ಹಾಲು ಮಾಡ್ತೀನಿ, ಒಳ್ಳೇದ, ಚೆನ್ನಾಗಿರುತ್ತೆ. ಸೊ ಡ್ರೈ ಫ್ರೂಟ್ಸ್ ಹಾಕೊಳ್ಳೋಣ ಇವಾಗ. ಬಾಳೆಹಣ್ಣು ಮತ್ತೆ ಸಪೋಟ ಹಾಕೊಂಡಿದ್ದೀನಿ, ಈಗ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕೊಳ್ತೀನಿ. ನಾನು ಎಷ್ಟೋ ದಿವಸ ಡ್ರೈ ಫ್ರೂಟ್ಸ್ ಮಧ್ಯ ಬಿಟ್ಬಿಟ್ಟಿದ್ದೆ, ಈಗ ಮತ್ತೆ ಸ್ವಲ್ಪ ತಗೊಂಡಿದ್ದೀನಿ. ಆಚೆ ಹೋಗೋದೇ ಇಲ್ಲ ಅಲ್ವಾ ನಾನು, ಈವನ್ ಡಿಪ್ರೆಷನ್ ಮೂಡಲ್ಲಿ ಆಚೆ ಹೋಗ್ತಾನೆ ಇರ್ಲಿಲ್ಲ. ಆನ್ಲೈನ್ ಅಲ್ಲಿಗಿಂತ ಆಚೆ ತಗೊಂಡ್ರೆ ಬೆಟರ್ ಅಂತ ನಾನು ತಗೊಳ್ತಾನೆ ಇರ್ಲಿಲ್ಲ. ಮತ್ತೆ ದುಡ್ಡುನು ನೋಡ್ಕೊಂಡು ಎಲ್ಲ ಖರ್ಚು ಮಾಡ್ತಾ ಇರೋದು, ಹಾಗಾಗಿ ಜಾಸ್ತಿ ಖರ್ಚು ಮಾಡೋದು ಕಷ್ಟ ಇದೆ ಇವಾಗಿನ ಪರಿಸ್ಥಿತಿ ನನ್ಗೆ. ಸೊ ನೋಡೋಣ, ಇದು ಈಗ ಇಷ್ಟು ಬೇಡ, ಒಂದ್ ಸ್ವಲ್ಪ ತೆಗಿತೇನೆ. ಒಂದ್ ಹಿಡಿಯಷ್ಟು ತಗೊಂಡ್ರೆ ಸಾಕು. ಸ್ವಲ್ಪ ಡ್ರೈ ಫ್ರೂಟ್ಸ್ ತಗೊಂಡ್ರೆ ಸದ್ಯಕ್ಕೆ ಸಾಕಾಗತ್ತೆ. ನೆನ್ಸ್ಬೇಕಾಗಿತ್ತು, ನಾನು ನೆನ್ಸಿಲ್ಲ. ಇಷ್ಟು ಡ್ರೈ ಫ್ರೂಟ್ಸ್ ತಗೊಳ್ತಾ ಇದೀನಿ. ಸೊ ಇದನ್ನ ತೊಳೆದು ಹಾಕೊಳ್ತೀನಿ. ನೆನ್ಸಿಟ್ಬಿಡ್ಬೋದು, ನೋಡೋಣ. ಇವತ್ತು ರಾತ್ರಿ ಸ್ವಲ್ಪ ನೆನ್ಸಿಡ್ತೀನಿ, ನೆನ್ಸಿ ತಿಂದ್ರೆ ಒಳ್ಳೇದು. ಹಾಗೆ ನಾನು ಮಾಡ್ತಾ ಇದ್ದಿದ್ದು, ಬಟ್ ಇವಾಗ ನೆನ್ಸಿಲ್ಲ. ಮುಂಚೆ ಎಲ್ಲ ನಂದು ಡಯಟ್ ವಿಡಿಯೋಸ್ ಅಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಅದರೆಲ್ಲ ನೆನ್ಸ್ಬಿಟ್ಟೆ ಯೂಸ್ ಮಾಡ್ತಾ ಇದ್ದೆ. ಸೊ ಇದಿಷ್ಟು ಹಾಕೊಂಡೆ. ಸ್ವಲ್ಪ ಇವಾಗ ಸ್ಪ್ರೌಟ್ಸ್, I think ಬನ್ ಸದ್ಯಕ್ಕೆ ಬೇಡ ಅನ್ಸುತ್ತೆ.
ದೋಸೆ ಮಾಡ್ಬೇಕು. ಹೇಗೂ ಚೆನ್ನಾಗಿ ಸ್ಪ್ರೌಟ್ಸ್ ಆಗಿದೆ ಅಲ್ವಾ, ಹಾಗಾಗಿ ಇವತ್ತು ದೋಸೆ ಮಾಡ್ಕೊಳ್ತೀನಿ. ಇಲ್ಲಾಂದ್ರೆ ಹಾಳಾಗ್ಬಿಡುತ್ತೆ ಇದು. ಯಾಕೋ ಉಳಿಯೋದೇ ಇಲ್ಲಪ್ಪ, ಫ್ರಿಜ್ಜಲ್ಲಿ ಇಡ್ಬೇಕು ಇದು, ಇಲ್ಲಾಂದ್ರೆ ಹಾಳಾಗುತ್ತೆ, ಸ್ವಲ್ಪ ಸ್ಟಿಕ್ಕಿ ಬರುತ್ತೆ. ನೋಡಿ, ಸ್ಪ್ರೌಟ್ಸ್ ಅನ್ನ ನಾನೊಂದು ಪಾತ್ರೆಗೆ ಹಾಕೊಂಡು ತೊಳಿತಾ ಇದ್ದೀನಿ.
ಸ್ನೇಹಿತರೆ, ನೀವು ಕೂಡ ಟೈಮ್ ಟೈಮ್ಗೆ ಕರೆಕ್ಟ್ ಆಗಿ ತಿನ್ನಿ, ಬಾಡಿನ ಹೈಡ್ರೇಟ್ ಆಗಿ ಇಟ್ಕೊಳ್ಳಿ, ನೀರ್ ಕುಡಿತಾ ಇರಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ತಾ ಹೋಗಿ, ಏನಾಯ್ತು ಅಂತ ನಿಮ್ಗೆ ಹೇಳ್ತೀನಿ ಮೀಟಿಂಗ್ ನಲ್ಲಿ. ಕೆಲವೊಮ್ಮೆ ನಾವು ಏನೋ ಅಂತ ಅನ್ಕೊಂಡಿರ್ತೀವಿ, ಬಟ್ ಇನ್ನೇನೋ ಆಗೋಗ್ಬಿಡುತ್ತೆ ಅಲ್ವಾ ಸ್ನೇಹಿತರೆ? ಸೊ ಈಗ ನೋಡಿ, ನಾನು ಒಂದ್ ರೀತಿ ಇಂಟರ್ವ್ಯೂ ಇರತ್ತೆ, ಸೊ ಎಲ್ಲ ಒಂದು ಕ್ವೆಶನ್ ಅಂಡ್ ಆನ್ಸರ್ ಸೆಷನ್ಸ್ ಇರುತ್ತೆ. ಏನಾದ್ರೂ ಒಂದು ಕ್ವೆಶನ್ಸ್ ಕೇಳ್ತಾರೆ, ಅಥವಾ ನನ್ನ ಒಂದು ಸರ್ಟಿಫಿಕೇಟ್ಸ್ ಎಲ್ಲ ನೋಡೋದು, ನನ್ಗೆ ಒಂದ್ ರೀತಿ ಪ್ರಶ್ನೆಗಳನ್ನ ಕೇಳೋದು, ಈ ರೀತಿ ಒಂದು ಇಂಟರ್ವ್ಯೂ ಸೆಷನ್ ಇರುತ್ತೆ ಅಂತ ಅನ್ಕೊಂಡ್ ಹೋಗಿದ್ದು. ಬಟ್ ಅಲ್ಲಿ ನೋಡಿದ್ರೆ ಮೀಟಿಂಗ್ ಇತ್ತು. ಸೊ ಈ ರೀತಿ ಅಂದ್ರೆ ನಮ್ಮ ಒಂದು ಸುತ್ತಮುತ್ತ ಇರುವಂತಹ ಜನರು, ನಮ್ಮ ಒಂದು ಸೊಸೈಟಿನಲ್ಲಿ ಜನರು ಯಾವ ರೀತಿ ಇರ್ತಾರೆ ಅಂತ ಅಂದ್ರೆ ನಾವು ಆ, ಯಾವ ರೀತಿ ಅನ್ಕೊಂಡಿರ್ತೀವೋ ಆ ರೀತಿ ಇರೋದಿಲ್ಲ. ಹಾಗಾಗಿ ನಾವು ಪ್ರತಿಯೊಂದನ್ನು ಕೂಡ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡೋದು ತುಂಬಾನೇ ಮುಖ್ಯ. ಬ್ಲೈಂಡ್ ಆಗಿ ಯಾವ್ದನ್ನು ಕೂಡ ನಾವು ಜಡ್ಜ್ಮೆಂಟ್ಗೆ ಬರಬಾರ್ದು ಅನ್ನೋದು ತುಂಬಾನೇ ಮುಖ್ಯ ಸ್ನೇಹಿತರೆ. ಈಗ ನೋಡಿ, ನಾನು ಕೂಡ ರಿಜಿಸ್ಟ್ರೇಷನ್ ಫಾರ್ಮ್ ಫಿಲ್ ಮಾಡಿ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಎಲ್ಲವನ್ನು ಕೂಡ ಜೆರಾಕ್ಸ್ ಅನ್ನ ಕೊಟ್ಟೆ. ಸೊ ಇವೆಲ್ಲವನ್ನು ಕೂಡ ಮಾಡೋದಕ್ಕೂ ಮುಂಚೆ ತುಂಬಾನೇ ಕೇರ್ಫುಲ್ ಆಗಿರ್ಬೇಕು. ಈಗ ನನ್ಗೇನು ತೊಂದರೆ ಏನೂ ಆಗಿಲ್ಲ ಆಯ್ತಾ, ಆದ್ರೆ ನಾನು ಮನೆಗೆ ಬಂದ್ಮೇಲೆ ಸಾಕಷ್ಟು ವಿಚಾರಗಳು ನನ್ಗೆ ತಲೆಗೆ ಬರ್ತಾ ಇತ್ತು. ಈ ಒಂದು ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕು ಅಂತ ಇವತ್ತು ನನ್ಗೆ ಮನ್ಸಾಯ್ತು. ಹಾಗಾಗಿ ಆ ಎಲ್ಲವನ್ನು ಕೂಡ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಸೊ ಏನು ವಿಚಾರ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಅಂದ್ರೆ ಒಂದೇ ಸತಿ ಹೇಳಿದ್ರು ಕೂಡ ನಿಮ್ಗೆ ಇದು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಏನ್ ನಡೀತಾ ಇದೆ ನನ್ನ ಲೈಫಲ್ಲಿ ಅದನ್ನ ವಿಚಾರಗಳನ್ನ ತಿಳಿಸ್ತಾ ನನ್ನ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ನಿಮ್ಗೆ ತಿಳಿಸಿದ್ರೆ ಆಗ ನಿಮ್ಗೊಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಹಾಗಾಗಿ ಸೊ ಈಗ ನಾನು ಡಾಕ್ಯುಮೆಂಟ್ಸ್ ಎಲ್ಲವನ್ನು ಕೂಡ ಕೊಟ್ಟಿರೋದ್ರಿಂದ ನನ್ಗೇನು ತೊಂದರೆ ಆಗೋದಿಲ್ಲ. ಆದ್ರೆ ನಮ್ಮ ಹುಷಾರಲ್ಲಿ ನಾವ್ ಯಾವ ರೀತಿ ಇರ್ಬೇಕು ಅನ್ನೋದನ್ನು ಕೂಡ ನನ್ನ ಮೈಂಡ್ಗೆ ಒಂದ್ ರೀತಿ ಯೋಚನೆ ಮಾಡುವ ರೀತಿನಲ್ಲಿ ಇವತ್ತು ನನಗೆ ಆಯ್ತು. ಹಾಗಾಗಿ ಓಕೆನಾ, ಕಂಪ್ಲೀಟ್ ಆಗಿ ನೋಡ್ತಾ ಹೋಗಿ.
ತೊಳೆದೆ ಇದನ್ನ ದೋಸೆ ಮಾಡ್ತೀನಿ ಇದ್ರಲ್ಲಿ. ಓಕೆ, ಫಸ್ಟ್ ಇವಾಗ ಇದನ್ನ ತಿನ್ಕೊಳ್ಳೋಣ ಬನ್ನಿ, ತೋರಿಸ್ತೀನಿ ಏನೇನು ಇಟ್ಕೊಂಡಿದೀನಿ ಅಂತ. I think bread ಬೇಡ, ಟೂ ಬನಾನಾಸ್ ಇದೆ, ನೋಡೋಣ, ತೋರಿಸ್ತೀನಿ ಬನ್ನಿ. ಸೊ ಇದಿಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಈಗ
ತಿಂತೀನಿ, ಮತ್ತೆ ಸಿಗ್ತೀನಿ.
ಸೊ ನಾ ಆಗ್ಲೇ ಹೇಳ್ದಾಗೆ ಫಾರ್ಮ್ ಎಲ್ಲ ಫಿಲ್ ಮಾಡಿ ನನ್ನ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿದೆ. ಅದಾದ್ಮೇಲೆ ಫ್ರಂಟ್ ಅಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿ ಸಜೆಸ್ಟ್ ಮಾಡಿದ್ರು. ಬಂದು ಕೂತ್ಕೊಂಡೆ. ಒಬ್ರು ವ್ಯಕ್ತಿ ಬಂದು ಎಲ್ಲವನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿದ್ರು. ಆ, ಈ ಒಂದು ಏನು ಮೀಟಿಂಗ್ಗೆ ಯಾವ ಉದ್ದೇಶದಿಂದ ಅವರು ಕರೆದಿದ್ರು, ಯಾವ ಒಂದು ರಿಕ್ರೂಟ್ಮೆಂಟ್ ಪ್ರಾಸೆಸ್ ಇವರು ನಡೆಸ್ತಾ ಇದ್ರು, ಅದ್ರ ಬಗ್ಗೆ ಎಲ್ಲವನ್ನು ಕೂಡ ತಿಳಿಸ್ಕೊಟ್ರು. ಸೊ ಫಸ್ಟ್ ನನ್ಗೆ ಗೊತ್ತಾಗ್ಲಿಲ್ಲ. ಅದಾದ್ಮೇಲೆ ಒಂದ್ ಎರಡ್ ಮೂರ್ ನಿಮಿಷದಲ್ಲೇನೆ ಗೊತ್ತಾಯ್ತು ಅವ್ರು ಯಾವ ಕಂಪನಿ, ಒಂದು ಪ್ರತಿಷ್ಠಿತ ಕಂಪನಿ, ಅಂದ್ರೆ ಇಡೀ ಒಂದು ನಮ್ಮ ದೇಶದಲ್ಲೇನೆ ಒಂದು ಪ್ರತಿಷ್ಠಿತ ಕಂಪನಿ ಅಂತ ಹೇಳ್ಬೋದು. ಆ ಒಂದು ಕಂಪನಿಯ ಹೆಸರನ್ನ ಹೇಳಿ ಅದಕ್ಕೆ ನಾವು ಅಸೋಸಿಯೇಟ್ ಆಗಿದ್ದೇವೆ ಅಂತ ಹೇಳಿ ಆ ಅವರು ಎಲ್ಲ ಡೀಟೇಲ್ಸ್ ಅನ್ನು ಕೂಡ ತಿಳಿಸ್ಕೊಟ್ರು. ಸೊ ಕೊನೆಗೆ ಅವರು ಹೇಳಿದ್ದು ಆ ಏನಂತ ಅಂದ್ರೆ, ಇದು ಫೈನಾನ್ಷಿಯಲ್ ಅಡ್ವೈಸರ್ ಅನ್ನ ನಾವು ನೋಡ್ತಾ ಇದ್ದೀವಿ, ಫೈನಾನ್ಷಿಯಲ್ ಅಡ್ವೈಸರ್ ಬೇಕಾಗಿದ್ದಾರೆ ಅನ್ನುವ ರೀತಿನಲ್ಲಿ ಅವರು ಎಲ್ಲವನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿ ಇದು ಇನ್ಶೂರೆನ್ಸ್ ರಿಲೇಟೆಡ್ ಅಂತ ಹೇಳಿ ತಿಳಿಸ್ಕೊಟ್ರು. ಸೊ ಆಕ್ಚುಲಿ ನಿಜ ಹೇಳ್ಬೇಕು ಅಂತಂದ್ರೆ ನನಗೆ ಇನ್ಶೂರೆನ್ಸ್ ಬಗ್ಗೆ ಅಷ್ಟು ಏನು ಆಸಕ್ತಿ ಇರ್ಲಿಲ್ಲ. ಇನ್ಶೂರೆನ್ಸ್ ಅಡ್ವೈಸರ್ ಆಗಿ ಕೆಲಸ ಮಾಡುವಂತಹ ಆಸಕ್ತಿ ಮುಂಚೆಯಿಂದನೂ ಕೂಡ ಯಾವತ್ತೂ ಅನ್ಸಿರ್ಲಿಲ್ಲ. ಆಕ್ಚುಲಿ ಹೇಳ್ಬೇಕು ಅಂತ ಅಂದ್ರೆ ನನಗೆ ಲಾಸ್ಟ್ ಇಯರ್ ಬಿಗಿನಿಂಗ್ ಅಲ್ಲಿ two thousand twenty four beginning ಅಲ್ಲಿ ಒಬ್ರು ವ್ಯಕ್ತಿ ತುಂಬಾ ವಯಸ್ಸಾದವರು, ಸುಮಾರು ಒಂದು ಸಿಕ್ಸ್ಟಿ ಫೈವ್ ಪ್ಲಸ್ ಅಂತಾನೆ ಹೇಳ್ಬೋದು, ಅವರು ಎಕ್ಸಾಮ್ ಬರ್ಸಿದ್ರು. ನಾನ್ ಹೀಗೆ ಉಡುಪಿಯಿಂದ ಮಣಿಪಾಲಕ್ಕೆ ಒಂದು ಕೆಲ್ಸದ ಮೇಲೆ ಹೋಗಿದ್ದೆ. ಅಲ್ಲಿ ನನ್ಗೆ ಒಂದು ಡಾಕ್ಯುಮೆಂಟ್ ಬೇಕಿತ್ತು. ಆಗ ಹೋಗಿದ್ದಾಗ ಅದೇ ಆಫೀಸ್ ಪಕ್ಕದಲ್ಲಿ ಇನ್ನ ಒಂದು ಆಫೀಸ್ ಇತ್ತು. ಅಲ್ಲಿ ಒಬ್ರು ಪರಿಚಯ ಆಗಿ ನಾವ್ ಒಂದ್ ಎಕ್ಸಾಮ್ನ ಆ ನೀವು ಬರೀರಿ ಖಂಡಿತವಾಗ್ಲು ಅಂತ ಹೇಳಿ, ನನ್ಗೆ ಅದ್ರ ಬಗ್ಗೆ ಎಲ್ಲ ಏನೂ ಕೂಡ ಗೊತ್ತಿರ್ಲಿಲ್ಲ. ಆಗ ನಾನು ಇನ್ಶೂರೆನ್ಸ್ ಅಂದ್ರೆ L I C related exam ಕೂಡ ಬರ್ದಿದ್ದೀನಿ ಆಲ್ರೆಡಿ. ಸೊ ಆ ಎಕ್ಸಾಮ್ ಬರ್ದಿರೋದು ಒಂದ್ ರೀತಿ ಹೆಲ್ಪ್ ಆಗುತ್ತೆ. ಇವಾಗ್ಲೂ ಕೂಡ ಫೈನಾನ್ಷಿಯಲ್ ಅಡ್ವೈಸರ್ ಆಗಿ ನಾನು ವರ್ಕ್ ಮಾಡಬಹುದು. ಬಟ್ ನನಗೆ ಒಂದ್ ರೀತಿ ಯೋಚನೆ ಮಾಡಿ ಇದ್ರ ಬಗ್ಗೆ ಆಮೇಲೆ ಮುಂದುವರಿಬೇಕು ಅನ್ನಿಸುವ ರೀತಿನಲ್ಲಿ ಇವತ್ತು ನನ್ಗೆ ಮನ್ಸಿಗೆ ತುಂಬಾ ಅನ್ನಿಸ್ತಾ ಇತ್ತು. ಯಾಕಂತಂದ್ರೆ ನಾವ್ ಯಾವುದೇ ಒಂದು ನಿರ್ಧಾರವನ್ನ ತಗೊಳ್ಬೇಕಾದ್ರೆ ತುಂಬಾ ಯೋಚನೆ ಮಾಡಿ ನಿರ್ಧಾರಗಳನ್ನ ತಗೊಳ್ಬೇಕಾಗತ್ತೆ. ಸೊ ಇದ್ರ ಬಗ್ಗೆ ಇನ್ನಷ್ಟು ವಿಚಾರಗಳನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಅವತ್ತು ಮೀಟಿಂಗ್ ಆದ್ಮೇಲೆ ಊಟ ಕೂಡ ಇತ್ತು, ಊಟ ಮಾಡ್ದೆ ಕೂಡ ನಾನು.
ಎಸ್ ಸ್ನೇಹಿತರೆ, ಸೊ ಅಟೆಂಡ್ ಮಾಡಿ ಚೆನ್ನಾಗಾಯ್ತು ಪ್ರೋಗ್ರಾಮ್ ಎಲ್ಲ. ಆ ಚೆನ್ನಾಗಿ ಸ್ಪೀಚ್ ಕೊಟ್ರು, ಚೆನ್ನಾಗಿ ಇನ್ಫಾರ್ಮೇಶನ್ ಎಲ್ಲ ಕೊಟ್ರು. ಸೊ ಇವಾಗ ಇಲ್ಲಿ ರಿಫ್ರೆಶ್ಮೆಂಟ್ಗೆ ಅಂತ ಹೇಳಿ ಬಂದಿದ್ದೀನಿ. ಸೊ ಸುಮಾರು ಜನ ಇದ್ದಾರೆ, ನೋಡ್ತಾ ಇರ್ಬೋದು ನೀವು ಇಲ್ಲಿ ತುಂಬಾ ಜನ ಇದ್ದಾರೆ.
ಎಲ್ರು ತಿಂತಾ ಇದ್ದಾರೆ. ಸೊ ಸೆಲ್ಫ್ ಸರ್ವಿಸ್ ಇತ್ತು, ನಾನು ಕೂಡ ಇಲ್ಲಿ ಹಾಕೊಂಡಿದ್ದೀನಿ. ಏನೇನಿದೆ ಅಂತ ತೋರಿಸ್ತೀನಿ ಬನ್ನಿ. ಶಾವ್ಗೆ ಉಪ್ಪಿಟ್ಟಿದೆ, ಮತ್ತೆ ಚಟ್ನಿ ಇದೆ, ಸ್ಯಾಂಡ್ವಿಚ್ ಎರಡ್ ತರ ಇದೆ, ಸ್ವಲ್ಪ ಡಿಫ್ರೆಂಟ್ ಆಗಿದೆ ಎರಡೂನು. ಬಜ್ಜಿ ಇದೆ, ಮತ್ತೆ ಎರಡು ಆ ಬಿಸ್ಕೆಟ್ ಇದೆ, ಮತ್ತೆ ಕೇಸರಿ ಬಾತ್. ಸೊ ಇದಿಷ್ಟು ಇದೆ. ತಿನ್ಬಿಟ್ಟು ಸಿಗ್ತೀನಿ ಸ್ನೇಹಿತರೆ. ಸೊ ಈ ರೀತಿ ತಿಂಡಿ ಎಲ್ಲ ತಿನ್ಕೊಂಡು ನಾನು ಹಾಲ್ ನಿಂದ ಆಚೆ ಬಂದೆ ಸ್ನೇಹಿತರೆ. ಸೊ ಬಿಲ್ಡಿಂಗ್ ಎಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ, ಒಳ್ಳೆ ಕಡೆ ಮೀಟಿಂಗ್ ನ ಅರೇಂಜ್ ಮಾಡಿದ್ರು, ಏನು ತೊಂದ್ರೆ ಇರ್ಲಿಲ್ಲ, ಚೆನ್ನಾಗಿ ಆಯ್ತು, ಇನ್ಫಾರ್ಮೇಶನ್ ಎಲ್ಲ ಚೆನ್ನಾಗಿ ಕೊಟ್ರು. ಆದ್ರೆ ನಾನ್ ಹೇಳೋ ವಿಚಾರ ಏನಂತಂದ್ರೆ, ನಾವ್ ಯಾವ್ದೇ ಒಂದು ನಿರ್ಧಾರವನ್ನ ತಗೊಳ್ಬೇಕಾದ್ರೆ ತುಂಬಾ ಯೋಚನೆ ಮಾಡಿ, ನಮ್ಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದೆಯಾ, ಆಸಕ್ತಿ ಇದೆಯಾ, ನಾವ್ ಅದ್ರಲ್ಲಿ ಏನು ಸಂತೋಷ ಸಿಗುತ್ತಾ, ಸಂತೋಷ ಪಡ್ತೀವ, ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಸಿಗುತ್ತಾ ನಮ್ಗೆ ಆ ಕೆಲಸದಲ್ಲಿ ಅನ್ನೋದನ್ನು ಕೂಡ ಯೋಚನೆ ಮಾಡ್ಬೇಕಾಗತ್ತೆ. ಜೊತೆಗೆ ಇದು ಅಥೆಂಟಿಕ್ಕಾ ಅನ್ನೋದನ್ನ ಯೋಚನೆ ಮಾಡ್ಬೇಕಾಗತ್ತೆ. ಸೊ ಹಾಗಂತ ಹೇಳಿ ನಾನಿಲ್ಲಿ ಮೀಟಿಂಗ್ ಅಟೆಂಡ್ ಮಾಡಿದ್ದು ತಪ್ಪು ಅಥವಾ ಅವರೆಲ್ಲ ಏನು ಮಾಡಿರೋದು ತಪ್ಪು ಅಂತ ನಾನು ಹೇಳೋದಿಲ್ಲ. ಆದ್ರೆ ನಾವು ಯಾವ್ದೇ ಒಂದು ನಿರ್ಧಾರ ತಗೊಳ್ಳುವಾಗ ತುಂಬಾನೇ ಯೋಚನೆ ಮಾಡಿ ಜಾಗರೂಕತೆ ಆಗಿ ತಗೊಳ್ಬೇಕಾದ ನಿರ್ಧಾರಗಳನ್ನ ಅನ್ನೋದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಇಲ್ಲಿ ಪ್ಯಾನ್ ಕಾರ್ಡು ಜೆರಾಕ್ಸು ಮತ್ತೆ ಆಧಾರ್ ಕಾರ್ಡು ಜೆರಾಕ್ಸು ಎಲ್ಲ ಕೊಟ್ಟಿದ್ರಿಂದ ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ. ಸೊ ಹಾಗಾಗಿ ನಿಮ್ಗೆ ಹೇಳಿದ್ದು, ನಾನು ಕೂಡ ಈ ಒಂದು ಪ್ಯಾನ್ ಕಾರ್ಡು ಆಧಾರ್ ಕಾರ್ಡ್ ಎಲ್ಲವನ್ನು ಕೂಡ ಜೆರಾಕ್ಸ್ ಕೊಟ್ಟು ಬಂದಿದ್ದೀನಿ. ನೋಡೋಣ ಏನಾಗುತ್ತೆ.
ಎಸ್ ಸ್ನೇಹಿತರೆ, ಇಲ್ಲಿ ಹಾಗೆ ಫೋಟೋಸ್ ನ ತೆಕ್ಕೊಳ್ತಾ ಇದ್ದೆ. ಆ, ಮೂರ್ ಜನ ಫ್ರೆಂಡ್ಸ್ ಗಳು ಇಲ್ಲಿ, ಅವರು ಕೂಡ ಫೋಟೋಸ್ ತೆಕ್ಕೊಳ್ತಾ ಇದ್ರು. ಸೊ ಅವರೆಲ್ಲ ಇಲ್ಲಿದ್ದಾರೆ. ನೋಡೋಣ ಇವತ್ತಿನ ಪ್ರೋಗ್ರಾಮ್ ಅವ್ರಿಗೆ ಏನ್ ಅನ್ನಿಸ್ತು ಅಂತ ಒಂದ್ಸತಿ ಕೇಳೋಣ. ಆ, ಬನ್ನಿ, ಅವರೇ ಮಾತಾಡ್ತಾರೆ ನೋಡಿ ಇಲ್ಲಿ. ಹಾಯ್, ಎಸ್, ಬನ್ನಿ ಅವ್ರಿಗೆ ಕೇಳೋಣ ಏನ್ ಅನ್ಸ್ತು ಅಂತ.
ಪ್ರೋಗ್ರಾಮ್ ತುಂಬಾ ಒಳ್ಳೇದನ್ನಿಸ್ತು. ಪ್ರೋಗ್ರಾಮ್ ಒಳ್ಳೇದನ್ನಿಸ್ತು, ನೋಡ್ಬೇಕು. ನಾಳೆ ಟ್ರೈನಿಂಗ್ ಗೆ ಬರ್ಲಿಕ್ಕೆ ಹೇಳಿದ್ದಾರೆ, ನೋಡುವ, ಟ್ರೈ ಮಾಡುವ. ಆದ್ರೆ ಜಾಯಿನ್ ಆಗ್ಬೇಕಂತ ಮಾಡಿದ್ದೇವೆ, ನೋಡ್ಬೇಕು.
ನಮಗೂ ಇಷ್ಟ ಆಗಿದೆ, ಜಾಯಿನ್ ಆಗ್ಬೇಕಂತ ಇಷ್ಟ ಉಂಟು, ನೋಡುವ ಹೇಗಾಗ್ತದೆ ಅಂತ.
ಒಳ್ಳೆ ಗುಡ್ ಜಾಬ್ ಅನ್ಸ್ತಿದೆ, ಒಳ್ಳೆ ಕಂಪನಿ ಅನ್ಸ್ತಿದೆ, ಟಾಟಾ ಬೇಗ ಒಳ್ಳೇದು ಅನ್ಸ್ತಿದೆ, ನೋಡ್ಬೇಕು, ಜಾಯ್ನ್ ಆಗೋಣ ಅಂತಿದೆ.
ನೋಡುವ, ಜಾಯಿನ್ ಆಗುವ ಅಂತ.
ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿ ಬಂದವರು ಕೂಡ ಕೆಲವರು ಹೇಳಿದ್ರು ಚೆನ್ನಾಗಿತ್ತು ಪ್ರೋಗ್ರಾಮ್ ಅಂತ. ಸೊ ನನಗೂ ಕೂಡ ಅನ್ನಿಸ್ತು ಪ್ರೋಗ್ರಾಮ್ ಚೆನ್ನಾಗಿತ್ತು, ಎಲ್ಲವನ್ನೂ ಕೂಡ ಚೆನ್ನಾಗಿ ಹೇಳಿದ್ರು ಅಂತ ಹೇಳಿ. ಆದ್ರೆ ನಾವು ಯೋಚನೆ ಮಾಡಿ ನಿರ್ಧಾರ ತಗೊಳ್ಬೇಕು ಅನ್ನೋದು ನನ್ನ ಅನಿಸಿಕೆ. ಯಾಕಂತಂದ್ರೆ ಇವಾಗಿನ ಕಾಲದಲ್ಲಿ ಬ್ಲೈಂಡ್ ಆಗಿ ಯಾವುದೇ ಒಂದು ನಿರ್ಧಾರಗಳನ್ನು ಕೂಡ ತಗೊಳ್ಬಾರ್ದು. ಬಟ್ ಹೋಗ್ ಬಂದಿದ್ದು ಖುಷಿ ಆಯ್ತು, ಯಾಕಂದ್ರೆ ನನಗೂ ಒಂದು ಚೇಂಜ್ ಆಯ್ತು. ಆ ಈ ರೀತಿ ಮನೆಯಲ್ಲಿ ಇದ್ದು ಇದ್ದು ಬೋರ್ ಆಗಿದ್ರಿಂದ ಹೋಗ್ ಬಂದಿದ್ದು ಒಂದ್ ರೀತಿ ಒಳ್ಳೇದೇ ಆಯ್ತು, ವಿಚಾರಗಳನ್ನ ತಿಳ್ಕೊಂಡಂಗಾಯ್ತು. ನೋಡೋಣ, ಇದ್ರ ಬಗ್ಗೆ ನಾನು ಇನ್ನೂ ಅಷ್ಟು ಮಾಹಿತಿ ಕಲೆ ಹಾಕಿ ನನ್ಗೆ ಇದು ಇಷ್ಟ ಆಯ್ತು, ಇಲ್ಲ ಮಾಡ್ಬೋದಪ್ಪ, ನನ್ಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಸಿಗುತ್ತೆ ಅಂತ ಅನ್ಸಿದ್ರೆ ಮಾತ್ರ ಮುಂದುವರಿತೀನಿ, ಮತ್ತೆ ನಿಮ್ಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಆ, ನೋಡೋಣ. ಯಾಕಂದ್ರೆ ಪ್ರತಿಯೊಬ್ಬ ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಳಾಗ್ಲಿ ಫೈನಾನ್ಷಿಯಲಿ ಸ್ಟೇಬಲ್ ಆಗೋದು ತುಂಬಾನೇ ಇಂಪಾರ್ಟೆಂಟು, ಆಯ್ತಾ? ಮನೆಯಲ್ಲಿ ನಮ್ಮನ್ನೆಲ್ಲ ಚೆನ್ನಾಗೇ ನೋಡ್ಕೊಂಡಿರ್ಬೋದು, ಚೆನ್ನಾಗೇ ನೋಡ್ಕೊಳ್ಬೋದು. ಆದ್ರೆ ನಾವು ಒಂದ್ ರೀತಿ ಫೈನಾನ್ಷಿಯಲಿ ಸ್ಟೇಬಲ್ ಆಗೋದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಅಲ್ವಾ ಸ್ನೇಹಿತರೆ? ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಖಂಡಿತವಾಗ್ಲೂ ಕಾಮೆಂಟ್ ಮೂಲಕ ತಿಳಿಸಿ, ಏನ್ ಅನ್ನಿಸ್ತು ನಿಮ್ಗೆ ಅಂತ ಹೇಳಿ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೊಂದು ಒಳ್ಳೆಯ ವಿಚಾರದೊಂದಿಗೆ ನಿಮ್ ಮುಂದೆ ಬರ್ತೀನಿ. ಈ ಒಂದು ಏನು ಇನ್ಶೂರೆನ್ಸ್ ಬಗ್ಗೆ ನಿಮ್ಗೆ ಸಾಕಷ್ಟು ಮಾಹಿತಿಯನ್ನು ಕೂಡ ತಿಳಿಸ್ಕೊಡ್ತೀನಿ. ನನ್ಗೇನಾದ್ರೂ ಇಂಟ್ರೆಸ್ಟ್ ಇತ್ತು, ನಾನು ಮುಂದುವರ್ಸಿದ್ರೆ ಮಾತ್ರ ನಿಮ್ಗೂ ಕೂಡ ತಿಳಿಸ್ಕೊಡ್ತೀನಿ. ಇದು ಒಂದು ಪ್ರತಿಷ್ಠಿತ ಕಂಪನಿಯ ಅಡಿಯಲ್ಲಿ ಇದು ನಡೆಸ್ಕೊಂಡು ಹೋಗ್ತಾ ಇರೋದು ಇವರು. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಆದ್ರೆ ಯಾವುದೇ ಒಂದು ನಿರ್ಧಾರವನ್ನು ಕೂಡ ಬ್ಲೈಂಡ್ ಆಗಿ ತೆಗೆದುಕೊಳ್ಳೋದು ಬೇಡ ಅಷ್ಟೇ, ಆಯ್ತಾ? ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೊಂದು ಒಳ್ಳೆಯ ವಿಚಾರದೊಂದಿಗೆ ನಿಮ್ ಮುಂದೆ ಬರ್ತೀನಿ. ಜೊತೆಗೆ ನಾನು ಈ ಒಂದು ಪ್ರೋಗ್ರಾಮ್ ಅಟೆಂಡ್ ಮಾಡಿ ಆದ್ಮೇಲೆ ನಾನು ಆ ಲ್ಯಾಮಿನೇಷನ್ ಮಾಡಿಸ್ಬೇಕು ಸರ್ಟಿಫಿಕೇಟ್ಸ್ ಅಂತ ಹೋದೆ. ಬಟ್ ಅಲ್ಲಿ ಮಾಡಿಸ್ಲಿಲ್ಲ. ಯಾಕೆ ಮಾಡಿಸ್ಲಿಲ್ಲ? ಅದಕ್ಕೆ ತುಂಬಾ ಇಂಪಾರ್ಟೆಂಟ್ ರೀಸನ್ ಇದೆ. ಯಾರೆಲ್ಲ ನಿಮ್ ಹತ್ರ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್, ಸರ್ಟಿಫಿಕೇಟ್ಸ್ ಗಳಿದೆ, ಅವರು ಮುಂದಿನ ವಿಡಿಯೋನ ತಪ್ಪದೆ ನೋಡ್ಲೇಬೇಕು. ಯಾಕಂದ್ರೆ ವೆರಿ ವೆರಿ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ನಿಮ್ಗೆ ಅದರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಖಂಡಿತವಾಗ್ಲೂ ಚೆಕ್ ಮಾಡಿ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಆ ಪ್ರೋಗ್ರಾಮ್ ಮುಗಿಸ್ಕೊಂಡು ಹೋಗಿದ ತಕ್ಷಣ ನನಗಲ್ಲಿ ಒಂದು ಥಾಟ್ ಕೂಡ ನೋಡಿದೆ. ತುಂಬಾ ಖುಷಿ ಆಯ್ತು ಈ ಒಂದು ಥಾಟ್ ನೋಡಿ ನನಗೆ.
ಸ್ನೇಹಿತರೆ, ಫೈನಲಿ ಮನೆಗೆ ಬಂದೆ. ಬಂದು ಸ್ವಲ್ಪ ನೀರ್ ಕುಡ್ದು ಕೂತೆ, ಒಂದೆರಡು ನಿಮಿಷ ಆರಾಮಾಗಿ ಕೂತು ರಿಲ್ಯಾಕ್ಸ್ ಮಾಡಿ ನಿಮ್ಮ ಹತ್ರ ಮಾತಾಡ್ದೆ ಮಾತಾಡೋಣ ಅಂತ ಹೇಳಿ ಈಗ ವಿಡಿಯೋ ಆನ್ ಮಾಡಿದೀನಿ. ಸೊ ಹೋಗ್ ಬಂದಿದ್ದು ಒಂದ್ ರೀತಿ ಚೆನ್ನಾಗೇ ಇತ್ತು, not bad. But ನನ್ನ ಒಂದು ಮೈಂಡಲ್ಲಿ ಏನ್ ಇಟ್ಕೊಂಡು ಹೋಗಿದ್ದೆ ಆ ರೀತಿ ಇರ್ಲಿಲ್ಲ, ಅಲ್ಲಿ ಬೇರೆನೇ ಇತ್ತು. But it was good actually. ನಾನೇನ್ ಅನ್ಕೊಂಡಿದ್ದೆ, ಗ್ರೂಪ್ ಅವರ ಒಂದು ಏನು ಸಂಸ್ಥೆಯಲ್ಲಿ ಏನಾದ್ರೂ ಒಂದು ಬೇರೆ ಬೇರೆ ರೋಲ್ಗಳು ಇರುತ್ತೆ, ಅದಕ್ಕೆ ರಿಕ್ರೂಟ್ ಮಾಡ್ತಾ ಇದಾರೆ ಅಂತ ಅನ್ಕೊಂಡೆ. ಬಟ್ ಇದು ಹಾಗೇನೆ ಇದೆ, ಬಟ್ ನಾನ್ ಅನ್ಕೊಂಡಿದ್ದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸೊ ಇದ್ರ ಬಗ್ಗೆ ನಿಮ್ಗೆ ನೀಟಾಗಿ ಹೇಳ್ತೀನಿ ಏನು ಅಂತ ಹೇಳಿ. ಸೊ ಇದು ಅಲ್ಲಿ ಹೋದಾಗ ಏನ್ ಆ, ನಡೀತು, ಪ್ರೋಗ್ರಾಮ್ ಯಾವ ರೀತಿ ಇತ್ತು ಅನ್ನೋದನ್ನು ಕೂಡ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನಾನು. ಸೊ ನನ್ಗೆ ಒಂದ್ ರೀತಿ ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇತ್ತು ಅಂತಂದ್ರೆ, ಇಂಟರ್ವ್ಯೂ ಅಂತಂದ್ರೆ ಅಲ್ಲಿ ಯಾರಾದ್ರೂ ರಿಕ್ರೂಟ್ ಮಾಡೋ ಪರ್ಸನ್ ಕೂತಿರ್ತಾರೆ, ನಾವು ಇಂಟರ್ವ್ಯೂ ಫೇಸ್ ಮಾಡ್ಬೇಕು, ಅಟೆಂಡ್ ಮಾಡಿ ನಾವು ಅವ್ರು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕು, ಈ ರೀತಿ ಅನ್ಕೊಂಡು ನಾನು ಬೆಳಿಗ್ಗೆ ಪ್ರತಿ ಒಂದು ಮಾರ್ಕ್ಸ್ ಕಾರ್ಡ್ ಕೂಡ S S L C, P U C, ಡಿಗ್ರಿದು ಪ್ರತಿಯೊಂದೂನು, ಸೆಮಿಸ್ಟರ್ದು ಎಲ್ಲ ಇಟ್ಕೊಂಡು, ಎಂ ಎಸ್ ಸಿದು ಪ್ರತಿಯೊಂದು ಎಲ್ಲ ಇಟ್ಕೊಂಡು ಹೋಗಿದ್ದೆ. ಹೋಗುವಾಗ ಒಂದು ವೇ ನಾನು ರೆಸ್ಯೂಮನ್ನು ಕೂಡ ಪ್ರಿಂಟ್ಔಟ್ ಇರ್ಲಿಲ್ಲ, ಅದನ್ನು ತಗೊಂಡು ನಾನು ಹೋದೆ. ಹೋಗುವಾಗ ಚೆನ್ನಾಗೇನೆ ಎಂಟ್ರಿ ಇತ್ತು. I mean ಅಲ್ಲೊಂದು ಜ್ಯೂಸ್ ಏನೋ ಇಟ್ಟಿದ್ರು, ಚೆನ್ನಾಗಿ welcome ಮಾಡಿದ್ರು ಅವರೊಬ್ರು ಸರ್, ಯಾರು ಫೋನ್ ರಿಸೀವ್ ಮಾಡಿದ್ರಲ್ವಾ ಮೊನ್ನೆ ಅವರು. ಸೊ
ಅದಾದ ನಂತರ ಅಲ್ಲಿ ಹಾಲು ಸುಮಾರು ಜನ ಕೂತಿದ್ರು. ಸರಿ, ನಾನು ಹೋಗಿ ಕೂತ್ಕೊಂಡೆ. ರಿಜಿಸ್ಟ್ರೇಷನ್ ಫಾರ್ಮ್ ಎಲ್ಲ ಇತ್ತು, ಅದೆಲ್ಲ ಫಿಲ್ ಮಾಡಿದೆ. ಫಿಲ್ ಮಾಡಿ ಏನಾಯ್ತು, ಆಮೇಲೆ ಅವರು ಫ್ರಂಟ್ ಅಲ್ಲಿ ಕೂತ್ಕೊಳ್ಳಿ ಅಂತ ಒಬ್ರು ಸಜೆಸ್ಟ್ ಮಾಡಿದ್ರು. ಸರಿ, ಹೋಗ್ಬಿಟ್ಟು ಫ್ರಂಟ್ ಅಲ್ಲಿ ಕೂತ್ಕೊಂಡೆ. ಆಮೇಲೆ ಇನ್ನ ಒಬ್ರು ಆ ಏನು ಪ್ರೋಗ್ರಾಮ್ ಶುರು ಮಾಡಿದ್ರು. ಅಂದ್ರೆ ಎಲ್ಲ ಮಾಹಿತಿಗಳನ್ನ ನೀಡುವಂತಹ ಒಂದು ಆಂಕರಿಂಗ್ ಮಾಡಿದ್ರು ಅವರು. ತುಂಬಾ ಚೆನ್ನಾಗಿ ಎಲ್ಲ ತಿಳಿಸ್ಕೊಟ್ರು ಏನು ಇದು ಅಂತ ಅನ್ಬಿಟ್ಟು. ಸೊ ಆ ವಿಷಯ ಎಲ್ಲ ಏನ್ ತಿಳಿಸ್ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಆ ಚೆನ್ನಾಗಿತ್ತು ಓವರ್ ಆಲ್. ಇದ್ರ ಬಗ್ಗೆ ನಾನು ಕೂಡ ಇನ್ನೊಂದ್ ಸ್ವಲ್ಪ ರಿಸರ್ಚ್ ಮಾಡಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ನನ್ನ ಫಾಲೋವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ನೀವು ಯಾರಾದ್ರೂ ಏನಾದ್ರು ಸ್ವಲ್ಪ ಚೆನ್ನಾಗಿ ದುಡ್ಡು ಮಾಡ್ಬೇಕು, ಜಾಬ್ ನೋಡ್ತೀರಿ, ನೀವು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗ್ಬೇಕು ಅಂತಂದ್ರೆ, ಆ ನಿಮಗೆ ನಾನು ಹೇಳ್ಬೇಕು ಅಂದ್ರೆ ನೀವು ಆ ರೀತಿ ಅನ್ಕೊಳ್ತಾ ಇದ್ರೆ ನಾನು ಅದನ್ನ ಫಸ್ಟ್ ರಿಸರ್ಚ್ ಮಾಡಿ ಅದ್ರಲ್ಲಿ ಇಲ್ಲಪ್ಪ ಅದನ್ನ ನಾವು ನಂಬೋದು, ಅದನ್ನ ರಿಲೈ ಮಾಡ್ಬೋದು, ಅದನ್ನ ನಾವು ಡಿಪೆಂಡ್ ಆಗ್ಬೋದು ಅದ್ರ ಮೇಲೆ, ಅಥವಾ ಅದಕ್ಕೆ ನಾವು ಟೈಮ್ ಕೊಡ್ಬೋದು, ನಮ್ಮ ಒಂದು ಟೈಮ್ ಎನರ್ಜಿ ಕೊಡ್ಬೋದು ಅಂತ ನನಗೆ ಅನ್ಸಿದ್ರೆ ನಾನ್ ನಿಮ್ಗೆ ರೆಕಮೆಂಡ್ ಮಾಡ್ತೀನಿ, ಓಕೆನಾ? ಸೊ ಇಷ್ಟ ಆಯ್ತು. ಅಲ್ಲೇ ನನ್ಗೆ ಊಟನೂ ಕೂಡ ಆಗೋಯ್ತು. ಅಂದ್ರೆ ಊಟ ಅಂದ್ರೆ ಶಾವ್ಗೆ ಬಾತು, ಇದು ಏನು ಬಜ್ಜಿ, ಮತ್ತೆ ಒಂದು ಸ್ಯಾಂಡ್ವಿಚ್ ಎರಡು, ಕೇಸರಿ ಬಾತ್ ಇದೆಲ್ಲ ಇತ್ತು, ತಿನ್ಕೊಂಡು. ಹ್ಮ್ ಅದಾದ್ಮೇಲೆ ಲ್ಯಾಮಿನೇಷನ್ ಮಾಡ್ಸೋಣ ಅಂತ ಹೇಳಿ ಹೋದೆ. ಅಲ್ಲಿ ಏನಾಯ್ತು ಅಂತ ವಿಡಿಯೋ ಹಾಕ್ತೀನಿ, ನೀವೇ ನೋಡಿ. ಬಟ್ ಒಳ್ಳೇದೇ ಆಯ್ತು, ಆಯ್ತಾ? ವಿಡಿಯೋ ನೋಡ್ಕೊಂಡು ಬನ್ನಿ, ಅಥವಾ ನೋಡಿ ನೋಡೋಣ ಇರಿ. ಇವಾಗ ನಾನು ಮಾತಾಡಾದ್ಮೇಲೆ ವಿಡಿಯೋ ಹಾಕ್ತೀನ ಅಥವಾ ವಿಡಿಯೋ ಹಾಕಿದ್ಮೇಲೆ ಇದು ಮಾತಾಡ್ತೀನ, ಸ್ವಲ್ಪ ನೋಡ್ಕೊಂಡು ಚೆಕ್ ಮಾಡಿ. ಬಟ್ ಚೆನ್ನಾಗ ಇತ್ತು, ಹೋಗ್ ಬಂದಿದ್ದು ಇವತ್ತು. ಓವರ್ ಆಲ್ ಆಚೆ ಹೋಗ್ ಬಂದಿದ್ದು ಖುಷಿ ಆಯ್ತು ನನ್ಗೊಂಥರ, ಮೈಂಡ್ ಚೇಂಜ್ ಆಯ್ತು, ಓಕೆನಾ?
ಸ್ನೇಹಿತರೆ, ಲ್ಯಾಮಿನೇಷನ್ ಮಾಡಿಸ್ಬೇಕು ಅಂತ ಹೋದಾಗ ಏನಾಯ್ತು ಅಂತ ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ತೀನಿ, ತಪ್ಪದೆ ಚೆಕ್ ಮಾಡಿ. ನೀವು ಕೂಡ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಇದ್ರೆ ಆ ಒಂದು ವಿಡಿಯೋನ ತಪ್ಪದೆ ನೋಡಿ ಸ್ನೇಹಿತರೆ. ಮುಂದಿನ ವಿಡಿಯೋನಲ್ಲಿ ಮತ್ತೊಂದು ಒಳ್ಳೆಯ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.